Welcome back to AYUSH and Akanksha YouTube channel. ನಾನು ಇಲ್ಲಿ ಕೊಡೆ ಹಿಡಿದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ, ಯಾಕಂದ್ರೆ ಈಗ ತುಂಬಾನೇ ಮಳೆ ಬರ್ತಾ ಇದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರುವುದು ನನ್ನ ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ತೋಟ. ಇದರ ಒಂದು ಹೆಸರಿನಂತೆ ಇದು ಮೊದಲಿಗೆ ಉಡುಪಿಯ ಶಂಕರಪುರ ಎಂಬಲ್ಲಿ ಈ ಕೃಷಿಯನ್ನ ಮಾಡ್ತಾ ಇದ್ರು. ಆದರೆ ಈಗ ಎಲ್ಲ ಊರುಗಳಲ್ಲೂ ಕೂಡ ಈ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಹಾಗೆ ನನ್ನ ವಿಡಿಯೋಸ್ಗಳನ್ನು ನೋಡಿದವರಿಗೂ ಕೂಡ ಈ ಕೃಷಿಯನ್ನ ಮಾಡಬೇಕು ಅನ್ನುವಂತಹ ಆಸೆ ತುಂಬಾನೇ ಇದೆ. ಹಾಗೆ ತುಂಬ ಜನರು ನನ್ನ ಬಳಿ ಗಿಡಗಳನ್ನು ಕೂಡ ಕೇಳ್ತಾ ಇದ್ದಾರೆ, ನನಗೂ ಕೂಡ ಗಿಡವನ್ನ ಕೊಡಿ, ನಾನು ಕೂಡ ಈ ಕೃಷಿಯನ್ನ ಮಾಡಬೇಕು ಅಂತ ಇದ್ದಾರೆ. ಆದರೆ ಈಗ ಮಳೆಗಾಲ ಆಗಿರುವುದರಿಂದ ಈ ಕೃಷಿಯನ್ನ ಪ್ರಾರಂಭಿಸಬಹುದಾ, ಅಂದ್ರೆ ಮಲ್ಲಿಗೆ ಗಿಡಗಳನ್ನು ಮಳೆಗಾಲದಲ್ಲಿ ನಡಬಹುದಾ ಅನ್ನುವಂತಹ ಪ್ರಶ್ನೆಗೆ ಇಂದಿನ ವಿಡಿಯೋದಲ್ಲಿ ನಾನು ಉತ್ತರವನ್ನ ನೀಡ್ತಾ ಇದ್ದೇನೆ. ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋವನ್ನ ನೋಡ್ತಾ ಇದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನರು ನನ್ನ ವಿಡಿಯೋಸ್ಗಳನ್ನು ನೋಡಿ ನಾನು ಇವಾಗಲೇ ಈ ಕೃಷಿಯನ್ನ ಪ್ರಾರಂಭಿಸಬೇಕು ಅಂತ ನರ್ಸರಿಗೆ ಹೋಗಿ ಗಿಡಗಳನ್ನು ತಂದು ನಡ್ತಾ ಇದ್ದಾರೆ. ಹಾಗೆ ನನ್ನ ಬಳಿಯೂ ಕೂಡ ತುಂಬ ಜನರು ಗಿಡಗಳನ್ನು ಕೊಡಿ, ನಾನು ಇವಾಗಲೇ ನಡಬೇಕು, ನನಗೆ ತುಂಬಾನೇ ಇಂಟ್ರೆಸ್ಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಮಳೆಗಾಲದಲ್ಲಿ ನೀವು ಗಿಡಗಳನ್ನು ನೆಡುವುದು ಅಷ್ಟೊಂದು ಸೂಕ್ತವಲ್ಲ. ಇದಕ್ಕೆ ಹಲವಾರು ಕಾರಣಗಳಿವೆ. ಆ ಕಾರಣಗಳನ್ನು ನಾನು ಇಂದಿನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಮೊದಲನೆಯ ಕಾರಣ ಮಣ್ಣು ಅಂತಾನೆ ಹೇಳಬಹುದು. ನಾವು ಗಿಡಗಳನ್ನು ನಡಬೇಕಾದ್ರೆ ಮಣ್ಣು ತುಂಬಾನೇ ಅಗತ್ಯ. ಈಗ ಮಳೆಗಾಲದಲ್ಲಿ ಮಣ್ಣು ಯಾವ ರೀತಿ ಇರ್ತದೆ ಅಂತ ನಿಮಗೆಲ್ಲ ತಿಳಿದೇ ಇರ್ತದೆ. ಮಣ್ಣು ಒದ್ದೆಯಾಗಿ ಭಾರವಾಗಿ ಇರ್ತದೆ, ಹಾಗೆ ಅದರಲ್ಲಿ ನೀರಿನ ಅಂಶ ತುಂಬಾನೇ ಇರ್ತದೆ. ನಾವು ಪಾಟ್ ಅಥವಾ ಗ್ರೋ ಬ್ಯಾಗಲ್ಲಿ ಆ ಮಣ್ಣಿನಿಂದ ಗಿಡವನ್ನು ನಟ್ಟಾಗ ಗಿಡಗಳ ಬೇರುಗಳಲ್ಲಿ ನೀರಿನ ಅಂಶ ಜಾಸ್ತಿಯಾಗಿ ಗಿಡಗಳು ಕೊಳೆತು ಹೋಗುವ ಚಾನ್ಸಸ್ ತುಂಬಾನೇ ಇರ್ತದೆ. ಒಂದು ವೇಳೆ ನೀವು ಮಣ್ಣನ್ನು ಮಳೆ ನೀರು ಬೀಳದಂತೆ ಶೇಖರಿಸಿಟ್ಟಲ್ಲಿ, ಅಂದ್ರೆ ಅದು ಡ್ರೈ ಆಗಿರಬೇಕು, ಆಗ ಬೇಕಾದ್ರೆ ನೀವು ಗಿಡಗಳನ್ನು ನಡಬಹುದು. ಆ ರೀತಿಯಾಗಿ ಶೇಖರಿಸಿಡುವುದು ಸ್ವಲ್ಪ ಕಷ್ಟದ ಕೆಲಸನೇ ಅಂತಾನೆ ಹೇಳಬಹುದು. ಹಾಗೆ ನೀವು ನೆಲದಲ್ಲಿ ನಡಬೇಕು ಅಂತ ಇದ್ದಲ್ಲಿ ನೆಲದಲ್ಲೂ ಕೂಡ ನೀರು ಒಂದು ನಿಲ್ಲುವಂತಹ ಸಮಸ್ಯೆ ತುಂಬಾನೇ ಇರ್ತದೆ. ಅಂದ್ರೆ ಮಳೆಗಾಲ ಅಂದ್ರೆ ಅಲ್ಲಲ್ಲಿ ನೀರು ನಿಂತೇ ನಿಲ್ತದೆ. ಮಳೆ ಬರ್ತಾ ಇದ್ದಾಗ ನಾವು ಹೊಂಡ ಮಾಡಿ ಗಿಡವನ್ನ ನಟ್ಟಾಗ ಆ ಮಣ್ಣು ತುಂಬಾನೇ ಸಾಫ್ಟ್ ಆಗಿ ಇರ್ತದೆ. ಆಗ ಅಲ್ಲೇ ಬೇರು ಕೊಳೆಯುವಂತಹ ಚಾನ್ಸಸ್ ತುಂಬಾನೇ ಇರ್ತದೆ. ಹಾಗಾಗಿ ನನ್ನ ಪ್ರಕಾರ ಮಳೆಗಾಲದಲ್ಲಿ ನೀವು ಗಿಡವನ್ನ ನೆಡದೇ ಇರುವುದು ಒಳ್ಳೆಯದು. ಹಾಗೆ ಮುಂದಿನ ಕಾರಣ ಏನಂದ್ರೆ ಮಳೆಗಾಲದಲ್ಲಿ ಗಿಡಗಳಿಗೆ ಬರುವಂತಹ ರೋಗ ಜಾಸ್ತಿ ಇರ್ತದೆ, ಹಾಗೆ ಕೀಟಗಳ ಸಮಸ್ಯೆ ಇರ್ತದೆ, ವೈಟ್ ಫ್ಲೈಸ್ಗಳ ಸಮಸ್ಯೆ ಇರ್ತದೆ. ಈ ಎಲ್ಲ ಸಮಸ್ಯೆಗಳನ್ನು ನಾವು ಗಿಡವನ್ನು ನಡುವಾಗಲೇ ಫೇಸ್ ಮಾಡಬೇಕಂದ್ರೆ ಅದು ಒಂದು ಕಷ್ಟದ ಕೆಲಸ ಅಂತ ಹೇಳ್ಬಹುದು. ಅಂದ್ರೆ ನಾವು ಗಿಡವನ್ನು ನಟ್ಟು ಒಂದು ವರ್ಷ ಆದ ನಂತರ ನಮಗೆ ಅದರ ಬಗ್ಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಬರ್ತದೆ, ಆಗ ನಾವು ಅದನ್ನ ಸ್ವಲ್ಪ ಹ್ಯಾಂಡಲ್ ಮಾಡಬಹುದು. ಆದರೆ ನಾವು ಗಿಡವನ್ನು ನಡುತ್ತಾ ನಡುತ್ತಲೇ ಈ ರೀತಿಯಾದ ಕೆಲವೊಂದು ಸಮಸ್ಯೆಗಳು ಬಂದಾಗ ನಮಗೆ ಅದನ್ನು ಎದುರಿಸುವುದು ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ಮಳೆಗಾಲದ ನಂತರ ನಾವು ಗಿಡವನ್ನು ನಟ್ಟಾಗ ಆಗ ಅಷ್ಟೊಂದು ಗಿಡಗಳಿಗೆ ರೋಗಗಳು ಹಾಗೆ ಹುಳಗಳು ಎಲ್ಲ ಬರುವುದಿಲ್ಲ. ಮುಂದಿನ ಒಂದು ಮಳೆಗಾಲದೊಳಗೆ ನಮ್ಮ ಗಿಡಗಳು ದೊಡ್ಡದಾಗಿರ್ತದೆ, ಆಗ ನಮಗೆ ಅಷ್ಟೊಂದು ಕಷ್ಟ ಅಂತ ಅನಿಸುವುದಿಲ್ಲ. ಹಾಗಾಗಿ ಮಳೆಗಾಲದ ನಂತರವೇ ಗಿಡವನ್ನು ನಟ್ಟರೆ ಒಳ್ಳೆಯದು. ಮುಂದಿನ ಒಂದು ಕಾರಣ ಬಿಸಿಲು.
ಮಲ್ಲಿಗೆ ಗಿಡಗಳ ಒಳ್ಳೆಯ ರೀತಿಯ ಬೆಳವಣಿಗೆಗೆ ಬಿಸಿಲು ತುಂಬಾನೇ ಅಗತ್ಯ. ಈ ಮಲ್ಲಿಗೆ ಗಿಡಗಳ ಬೆಳವಣಿಗೆಗೆ ಗೊಬ್ಬರ ಎಷ್ಟು ಮುಖ್ಯವೋ ಅಷ್ಟೇ ಬಿಸಿಲು ಕೂಡ ಮುಖ್ಯ ಆಗಿರ್ತದೆ. ನಿಮಗೆಲ್ಲರಿಗೂ ತಿಳಿದಿರುವಂತೆ ಮಳೆಗಾಲದಲ್ಲಿ ಬಿಸಿಲೇ ಇರುವುದಿಲ್ಲ. ಈ ಸಮಯದಲ್ಲಿ ನಾವು ಗಿಡಗಳನ್ನು ನಟ್ಟಾಗ ಅದರ ಬೆಳವಣಿಗೆ ತುಂಬಾನೇ ಕಡಿಮೆ ಆಗ್ತದೆ. ಗಿಡಗಳು ಒಳ್ಳೆಯ ರೀತಿಯಲ್ಲಿ ಬೆಳೆಯಬೇಕಾದ್ರೆ ಬಿಸಿಲು ತುಂಬಾನೇ ಅಗತ್ಯ. ಹಾಗಾಗಿ ಅಕ್ಟೋಬರ್ ನಂತರವೇ ಗಿಡಗಳು ಒಳ್ಳೆಯ ರೀತಿಯಲ್ಲಿ ಬೆಳೆಯುತ್ತದೆ. ಅಲ್ಲಿಯ ತನಕ ನಾವು ಗಿಡವನ್ನು ಯಾವ ರೀತಿಯಲ್ಲಿ ನಟ್ಟಿರ್ತೇವೆ ಅದೇ ರೀತಿಯಾಗಿ ಇರ್ತದೆ. ನಾವು ಗಿಡಕ್ಕೆ ಎಷ್ಟೇ ಗೊಬ್ಬರ ಹಾಕಿದ್ರೂ ಕೂಡ ಅದರ ಬೆಳವಣಿಗೆ ತುಂಬಾನೇ ಕಡಿಮೆ ಇರ್ತದೆ. ಹಾಗಾಗಿ ನಾವು ಮಳೆಗಾಲದಲ್ಲಿ ಗಿಡಗಳನ್ನು ನಡುವ ಬದಲು ಅಕ್ಟೋಬರ್ ನಂತರವೇ ಗಿಡಗಳನ್ನು ನೆಟ್ಟರೆ ಒಳ್ಳೆಯದು. ಮುಂದಿನ ಒಂದು ಕಾರಣ, ನಮಗೆ ಗಿಡಗಳಿಗೆ ಫರ್ಟಿಲೈಸರ್ ಅಥವಾ ಗೊಬ್ಬರವನ್ನು ಹಾಕಲು ಸಾಧ್ಯವಾಗದೇ ಇರುವುದು ಅಂತ ಹೇಳ್ಬಹುದು. ಮಳೆಗಾಲದಲ್ಲಿ ನಾವು ಎಲ್ಲ ರೀತಿಯ ಫರ್ಟಿಲೈಸರನ್ನು ಹಾಕಲಿಕ್ಕೆ ಆಗೋದಿಲ್ಲ. ಹಾಗೆ ನಾವು ಕೆಲವೊಂದು ಫರ್ಟಿಲೈಸರನ್ನು ಹಾಕಬಹುದು, ಆದರೆ ಸ್ವಲ್ಪ ಪ್ರಮಾಣದಲ್ಲೇ ಹಾಕಬೇಕಾಗ್ತದೆ. ತುಂಬ ಮಳೆ ಬಂದಾಗ ನಾವು ಹಾಕಿದಂತಹ ಫರ್ಟಿಲೈಸರ್ ಇಳಿದು ಹೋಗ್ತದೆ. ಇದರಿಂದ ಗಿಡಗಳಿಗೆ ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಹೊಂದಲು ಸಾಧ್ಯ ಆಗುವುದಿಲ್ಲ. ಪ್ರಾರಂಭದಲ್ಲಿ ನಿಮಗೆ ಈ ಮಲ್ಲಿಗೆ ಗಿಡಗಳಿಗೆ ಯಾವೆಲ್ಲ ಫರ್ಟಿಲೈಸರ್ ಹಾಕಬೇಕು ಅಂತಲೂ ಕೂಡ ಗೊತ್ತಿರುವುದಿಲ್ಲ. ಮಳೆಗಾಲ ಅಂತ ನೀವು ನೋಡದೆ ಅದಕ್ಕೆ ಫರ್ಟಿಲೈಸರ್ ಆಗಿ ಹಿಂಡಿಗಳನ್ನೆಲ್ಲ ಹಾಕಿದರೆ ಗಿಡದ ಬುಡ ಅಲ್ಲೇ ಕೊಳೆತು ಹೋಗಿ ಗಿಡಗಳು ಸಾಯ್ತದೆ. ಮಳೆಗಾಲ ಅಂದ ತಕ್ಷಣ ಗಿಡಗಳಲ್ಲಿ ಹುಳಗಳ ಸಮಸ್ಯೆ ಇದ್ದೇ ಇರ್ತದೆ. ಈ ಸಮಸ್ಯೆಗಾಗಿ ನಾವು ಕೀಟನಾಶಕವನ್ನು ಸಿಂಪಡಿಸಲೇಬೇಕಾಗ್ತದೆ. ಆದರೆ ನಮ್ಮ ಚಿಕ್ಕ ಗಿಡಗಳಿಗೆ ಕೀಟನಾಶಕವನ್ನು ಸಿಂಪಡಿಸುವುದು ಅಷ್ಟೊಂದು ಸೂಕ್ತವಲ್ಲ. ಆದರೆ ಹುಳಗಳು ಬಂದು ಎಲೆಗಳನ್ನೆಲ್ಲ ತಿಂದು ಹಾಕಿದಾಗ ನಮಗೆ ಕೀಟನಾಶಕವನ್ನು ಸಿಂಪಡಿಸಲೇಬೇಕಾಗ್ತದೆ. ಹಾಗೆ ಚಿಕ್ಕ ಗಿಡದಲ್ಲಿ ಹೆಚ್ಚೇನು ಎಲೆಗಳು ಇರುವುದಿಲ್ಲ, ಒಂದು 10ರಿಂದ 20 ಎಲೆಗಳು ಇರಬಹುದು. ಆ 10ರಿಂದ 20 ಎಲೆಗಳಲ್ಲಿ ಅರ್ಧದಷ್ಟು ಎಲೆಗಳನ್ನು ಹುಳಗಳು ತಿಂದಾಗ ಗಿಡಗಳು ಬದುಕುವುದು ಸ್ವಲ್ಪ ಕಷ್ಟನೇ ಅಂತ ಹೇಳಬಹುದು. ಹಾಗಾಗಿ ನಾವು ಮಳೆಗಾಲದಲ್ಲಿ ಈ ಗಿಡಗಳನ್ನು ನಡುವ ಬದಲು ಮುಂದೆ ಬೇಸಿಗೆಯಲ್ಲಿ ಗಿಡಗಳನ್ನು ನೆಟ್ಟರೆ ಒಳ್ಳೆಯದು. ಹಾಗೆಯೇ ಮುಂದಿನ ಒಂದು ಕಾರಣ, ಈಗ ತಾನೇ ನಟ್ಟಂತಹ ಗಿಡಗಳನ್ನು ಮಳೆಗಾಲದಲ್ಲಿ ಸಂರಕ್ಷಿಸಿಕೊಳ್ಳುವುದು, ಅಂದರೆ ಮಳೆ ನೀರಿನಿಂದ ಸಂರಕ್ಷಿಸಿಕೊಳ್ಳುವುದು ತುಂಬಾ ಅಗತ್ಯ ಅಂತ ಹೇಳ್ಬಹುದು. ಅದನ್ನು ತೆಗೆದುಕೊಂಡು ಹೋಗಿ ಮಳೆ ನೀರು ಬೀಳದಂತಹ ಜಾಗದಲ್ಲಿ ಇಡಬೇಕಾಗ್ತದೆ. ಪುನಃ ಬಿಸಿಲು ಬಂದಾಗ ಹೊರಗಡೆ ತಂದು ಇಡಬೇಕಾಗ್ತದೆ. ಈ ಎಲ್ಲ ಕೆಲಸಗಳು ಜಾಸ್ತಿ ಇರ್ತದೆ. ಹಾಗೆಯೇ ಆಗಾಗ ನಾವು ಗಿಡಗಳ ಬಳಿ ಹೋಗಿ ಗಿಡದಲ್ಲಿ ನೀರು ನಿಲ್ತಾ ಇದೆಯಾ, ಗಿಡಕ್ಕೆ ಏನಾದರೂ ಸಮಸ್ಯೆ ಆಗಿದೆ ಅಂತ ನೋಡ್ತಾ ಇರಬೇಕಾಗ್ತದೆ. ಚಿಕ್ಕ ಗಿಡಗಳಲ್ಲಿ ನೀರು ನಿಂತಾಗ ಎಲೆಗಳೆಲ್ಲ ಹಳದಿ ಆಗುವುದು ಸಾಮಾನ್ಯ. ಹಾಗೆ ಹಳದಿಯಾದ ಎಲೆಗಳೆಲ್ಲ ಉದುರಿ ಹೋಗ್ತದೆ. ಈ ಎಲ್ಲ ಸಮಸ್ಯೆಗಳು ಕೂಡ ತುಂಬ ಮಳೆ ಬಂದಾಗ ಬಂದೇ ಬರ್ತದೆ. ಆಗ ನಮಗೆ ಸ್ವಲ್ಪ ಬೇಸರ ಆಗ್ತದೆ, ನಾನು ಈಗ ತಾನೇ ಗಿಡವನ್ನು ನಟ್ಟಿದ್ದು ಅದು ಹಾಳಾಯಿತು ಅಂತೆಲ್ಲ ಅನ್ನಿಸ್ತದೆ. ಮುಂದೆ ನಮಗೆ ಮಲ್ಲಿಗೆ ಕೃಷಿಯನ್ನ ಮಾಡುವಂತಹ ಒಂದು ಇಂಟ್ರೆಸ್ಟ್ ಕೂಡ ಹೋಗ್ತದೆ. ಹಾಗಾಗಿ ನಾವು ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಡುವುದು ಅಷ್ಟೊಂದು ಸೂಕ್ತವಲ್ಲ.
ಮುಂದಿನ ಒಂದು ಕಾರಣ ಏನಂದರೆ, ನಾವು ಮಲ್ಲಿಗೆ ಕೃಷಿಯನ್ನು ಮಾಡಬೇಕು, ಗಿಡವನ್ನು ನೆಡಬೇಕು ಅಂತ ಅಂದಾಗ ನರ್ಸರಿಯಿಂದ ಗಿಡವನ್ನು ತರಲೇಬೇಕಾಗ್ತದೆ. ಆದರೆ ಮಳೆಗಾಲದಲ್ಲಿ ಸಿಗುವಂತಹ ಗಿಡಗಳು ಅಷ್ಟೊಂದು ಚೆನ್ನಾಗಿರುವುದಿಲ್ಲ ಅನ್ನುವುದು ನನ್ನ ಒಂದು ಅನಿಸಿಕೆ. ಯಾಕಂದರೆ ನಿಮಗೆ ಗಿಡವನ್ನು ನೋಡುವಾಗಲೇ ಗೊತ್ತಾಗ್ತದೆ, ಅದರ ಎಲೆಗಳ ಬಣ್ಣ ಎಲ್ಲ ಹಳದಿಯಾಗಿ ಚುಕ್ಕೆಗಳಿಂದ ಕೂಡಿರ್ತದೆ. ಚಿಕ್ಕ ಗಿಡವೇ ಆ ರೀತಿಯಾಗಿ ನಾವು ನಟ್ಟಾಗ ಆ ಗಿಡ ದೊಡ್ಡದಾಗುವಾಗ ಅಷ್ಟೊಂದು ಚೆನ್ನಾಗಿ ಬೆಳೆಯುವುದಿಲ್ಲ. ನಾವು ಆರೋಗ್ಯಯುತವಾದ ಮಲ್ಲಿಗೆ ಗಿಡಗಳನ್ನು ಆಯ್ಕೆ ಮಾಡಿ ತಂದು ನಟ್ಟಾಗ ಮಾತ್ರ ಮುಂದೆ ನಮಗೆ ಒಳ್ಳೆಯ ರೀತಿಯಲ್ಲಿ ಇಳುವರಿ ಬರ್ತದೆ. ಇಲ್ಲದಿದ್ದಲ್ಲಿ ಗಿಡಗಳು ಅಷ್ಟೊಂದು ಚೆನ್ನಾಗಿ ಬೆಳೆಯುವುದಿಲ್ಲ, ಹಾಗೆ ತುಂಬಾನೇ ಸಮಸ್ಯೆಗಳು ಎದುರಾಗ್ತದೆ. ಹೀಗೆ ಮಳೆಗಾಲದಲ್ಲಿ ಆರೋಗ್ಯಯುತವಾದ ಒಳ್ಳೆಯ ಗಿಡಗಳು ಸಿಗದೇ ಇರದೇ ಇರುವ ಕಾರಣ ನಾವು ಮಳೆಗಾಲದಲ್ಲಿ ಈ ಮಲ್ಲಿಗೆ ಗಿಡಗಳನ್ನು ನಡುವುದಕ್ಕಿಂತ ಬೇಸಿಗೆಯಲ್ಲಿ ನಟ್ಟರೆ ಒಳ್ಳೆಯದು. ಹೀಗೆ ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳನ್ನು ನಡಬಾರದು ಅನ್ನುವುದಕ್ಕೆ ಹಲವಾರು ಕಾರಣಗಳಿವೆ ಅಂತಲೇ ಹೇಳ್ಬಹುದು. ಹಾಗೆ ನಾವು ಬೇಸಿಗೆಯಲ್ಲಿ ಗಿಡಗಳನ್ನು ನಟ್ಟಾಗ ಅದು ಕೂಡಲೇ ಚಿಗುರು ಬಂದು ಕೂಡಲೇ ಗಿಡಗಳು ದೊಡ್ಡದಾಗ್ತದೆ. ಒಂದು ವೇಳೆ ನೀವು ಮಳೆಗಾಲದಲ್ಲಿ ಗಿಡವನ್ನು ನಟ್ಟು ಒಳ್ಳೆಯ ರೀತಿಯಲ್ಲಿ ಆರೈಕೆ ಮಾಡುತ್ತೇನೆ ಅನ್ನುವಂತಹ ಒಂದು ಭರವಸೆಯಿಂದ ಗಿಡವನ್ನು ನಟ್ಟರೂ ಕೂಡ ಅದರ ಒಂದು ಒಳ್ಳೆಯ ಬೆಳವಣಿಗೆ ಹೊಂದುವುದು ಅಕ್ಟೋಬರ್ ನಂತರವೇ ಅಂತಲೇ ಹೇಳ್ಬಹುದು. ನನ್ನ ಒಂದು ಅನುಭವದ ಪ್ರಕಾರ ನೀವು ಈಗ ಅಂದರೆ ಮಳೆಗಾಲದಲ್ಲಿ ಗಿಡವನ್ನು ನಟ್ಟರೂ ಕೂಡ ಒಂದೇ, ಅಕ್ಟೋಬರ್ನಲ್ಲಿ ಗಿಡವನ್ನು ನಟ್ಟರೂ ಕೂಡ ಒಂದೇ ಅಂತಲೇ ಹೇಳ್ತೇನೆ. ನೀವು ಜೂನ್ ತಿಂಗಳಲ್ಲಿ ನಟ್ಟಂತಹ ಗಿಡವನ್ನು ಹಾಗೆಯೇ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ನಟ್ಟಂತಹ ಗಿಡವನ್ನು ಫೆಬ್ರವರಿ ತಿಂಗಳಲ್ಲಿ ಕಂಪೇರ್ ಮಾಡಿದಾಗ ನಿಮಗೆ ಅದರ ಬೆಳವಣಿಗೆ ಒಂದೇ ರೀತಿಯಾಗಿ ಕಾಣಿಸ್ತದೆ. ಹಾಗಾಗಿ ನೀವು ಮಳೆಗಾಲದಲ್ಲಿ ಸುಮ್ಮನೆ ಟೆನ್ಷನ್ ಮಾಡಿಕೊಂಡು ಭಯಪಟ್ಟು ಗಿಡಗಳನ್ನು ನಟ್ಟು ಅದರ ಆರೈಕೆ ಮಾಡುವುದಕ್ಕಿಂತ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲೇ ಗಿಡವನ್ನು ನಟ್ಟು ಅದರ ಒಂದು ಆರೈಕೆ ಮಾಡಿದಾಗ ನಿಮಗೆ ಫೆಬ್ರವರಿ ತಿಂಗಳಲ್ಲಿ ಒಳ್ಳೆಯ ಒಂದು ರಿಸಲ್ಟನ್ನು ನೀಡ್ತದೆ. ಹಾಗಾಗಿ ಈ ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಗಿಡವನ್ನು ನಡುವ ಒಂದು ಸೂಕ್ತವಾದ ಸಮಯ ಅಂದರೆ ಸೂಕ್ತವಾದ ತಿಂಗಳು ಯಾವುದು ಅಂದರೆ ಸೆಪ್ಟೆಂಬರ್ನಿಂದ ಮಾರ್ಚ್ ಅಥವಾ ಏಪ್ರಿಲ್ ತನಕ ನೀವು ಗಿಡವನ್ನು ನೆಡಬಹುದು. ಮಳೆಗಾಲದಲ್ಲಿ ಈ ಗಿಡವನ್ನು ನಟ್ಟರೆ ತುಂಬಾ ತೊಂದರೆಗಳನ್ನು ಅನುಭವಿಸಬೇಕಾಗ್ತದೆ. ಹಾಗಾಗಿ ನಾವು ಟೆನ್ಷನ್ ಇಲ್ಲದೆ ಗಿಡವನ್ನು ಬೆಳೆಸಿ ಅದನ್ನು ದೊಡ್ಡದು ಮಾಡಬೇಕು ಅಂತ ಇದ್ದಲ್ಲಿ ನೀವು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲೇ ಗಿಡವನ್ನು ನಟ್ಟರೆ ಒಳ್ಳೆಯದು. ನಾವು ಯಾವುದೇ ಒಂದು ಕೆಲಸವನ್ನು ಪ್ರಾರಂಭಿಸಿದಾಗ ಪ್ರಾರಂಭದಲ್ಲೇ ವಿಘ್ನಗಳು ಬಂದಾಗ ನಮಗೆ ತುಂಬಾ ಬೇಸರ ಆಗ್ತದೆ. ಅದೇ ರೀತಿಯಲ್ಲಿ ನಾವು ಮಳೆಗಾಲದಲ್ಲಿ ಈ ಗಿಡಗಳನ್ನು ನಟ್ಟಾಗ ಪ್ರಾರಂಭದಲ್ಲಿ ತುಂಬ ತೊಂದರೆಗಳು ಬರ್ತದೆ. ಆಗ ನಮಗೆ ತುಂಬಾ ಬೇಸರ ಆಗ್ತದೆ. ಹಾಗೆ ಈ ಮಲ್ಲಿಗೆ ಕೃಷಿಯಲ್ಲಿ ಇರುವಂತಹ ಇಂಟ್ರೆಸ್ಟ್ ಕೂಡ ಕಡಿಮೆ ಆಗ್ತದೆ. ನಾನು ಇಲ್ಲಿಯವರೆಗೆ ನನ್ನ ಅನುಭವದ ಮಾತುಗಳನ್ನೇ ಹೇಳಿದ್ದೇನೆ. ಯಾಕಂದರೆ ನಾನು ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸುವಾಗ ಮಳೆಗಾಲವೇ ಆಗಿತ್ತು. ಅಂದರೆ ನಾನು ಜೂನ್ ತಿಂಗಳಲ್ಲೇ 20 ಗಿಡಗಳನ್ನು ತಂದು ನಟ್ಟಿದ್ದೆ. ಆ ಗಿಡಗಳನ್ನು ಸರಿಯಾಗಿ ಆರೈಕೆ ಮಾಡಲು ನಾನು ತುಂಬಾ ಕಷ್ಟಪಟ್ಟಿದ್ದೆ ಅಂತಲೇ ಹೇಳಬಹುದು. ಯಾಕಂದರೆ ಮಳೆ ಬರ್ತಾ ಇರುವಾಗ ನಾನಾ ರೀತಿಯ ರೋಗಗಳು ಬರ್ತಾ ಇತ್ತು. ಅದನ್ನು ಯಾವ ರೀತಿಯಲ್ಲಿ ಕಂಟ್ರೋಲ್ ಮಾಡುವುದು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ.
ಕೆಲವೊಂದು ಗಿಡದಲ್ಲಿ ಎಲೆಗಳೇ ಇರ್ತಾ ಇರಲಿಲ್ಲ, ಯಾಕಂದ್ರೆ ಮಳೆ ನೀರಿಗೆ ಆ ಎಲೆಗಳೆಲ್ಲ ಕೊಳೆತು ಅಲ್ಲೇ ಉದುರಿ ಹೋಗ್ತಾ ಇತ್ತು. ಈ ಎಲ್ಲ ಸಮಸ್ಯೆಗಳನ್ನು ನಾನು ಎದುರಿಸಿ ನಂತರ ಅಕ್ಟೋಬರ್ ನಂತರ ಅದೇ ಗಿಡಗಳನ್ನು ಒಳ್ಳೆಯ ರೀತಿಯಲ್ಲಿ ಆರೈಕೆ ಮಾಡಿ ನಂತರ ಏಪ್ರಿಲ್ ತಿಂಗಳಲ್ಲಿ ಆ ಗಿಡಗಳು ಚೆನ್ನಾಗಿ ಬೆಳೆಯಲು ಪ್ರಾರಂಭವಾಯಿತು ಅಂತಲೇ ಹೇಳ್ಬಹುದು. ಹಾಗಾಗಿ ನಾವು ತರುವಾಗಲೇ ಒಂದು ಚಿಕ್ಕ ಚಿಕ್ಕ ಗಿಡಗಳನ್ನು ತಂದು ನಟ್ಟಾಗ ಮಳೆಗಾಲದಿಂದ ಅಕ್ಟೋಬರ್ ಬರುವಾಗ ಆ ಗಿಡಗಳು ತುಂಬಾನೇ ವೀಕ್ ಆಗಿರ್ತದೆ. ಪುನಃ ಆ ಗಿಡಗಳನ್ನು ರಿಕವರಿ ಮಾಡಲಿಕ್ಕೆ ನಮಗೆ 2-3 ತಿಂಗಳು ಬೇಕಾಗ್ತದೆ. ನಂತರ ಆ ಗಿಡಗಳು ನಿಧಾನವಾಗಿ ಬೆಳೆದು ನಂತರ ನಮಗೆ ಅದರಿಂದ ಹೂವನ್ನು ಪಡೆಯಲು ಸಾಧಾರಣ 8ರಿಂದ 9 ತಿಂಗಳಾದರೂ ಬೇಕಾಗ್ತದೆ. ಅಂದರೆ ಏಪ್ರಿಲ್ ತಿಂಗಳ ನಂತರ ನಮಗೆ ಅದರಿಂದ ಒಳ್ಳೆಯ ಒಂದು ರಿಸಲ್ಟ್ ಬರ್ತದೆ ಅಂತಲೇ ಹೇಳಬಹುದು. ಹಾಗಾಗಿ ನಾವು ಅಕ್ಟೋಬರ್ನಲ್ಲಿ ಗಿಡವನ್ನು ನೆಟ್ಟಾಗಲೂ ಕೂಡ ನಾವು ಏಪ್ರಿಲ್ನಲ್ಲೇ ರಿಸಲ್ಟನ್ನು ಪಡಿಬಹುದು. ಹಾಗಾಗಿ 2-3 ತಿಂಗಳು ನಾವು ಕಷ್ಟಪಡುವುದಕ್ಕಿಂತ ಅಕ್ಟೋಬರ್ನಲ್ಲೇ ಗಿಡವನ್ನು ನೆಟ್ಟರೆ ಒಳ್ಳೆಯದು ಅನ್ನುವುದು ನನ್ನ ಒಂದು ಅನಿಸಿಕೆ. ಮಲ್ಲಿಗೆ ಕೃಷಿಯನ್ನು ಈಗಾಗಲೇ ಪ್ರಾರಂಭಿಸಿದವರಿಗೆ ಅಥವಾ ತುಂಬ ವರ್ಷಗಳಿಂದ ಈ ಕೃಷಿಯನ್ನು ಮಾಡುತ್ತಿರುವವರಿಗೆ ಈ ಎಲ್ಲ ವಿಷಯಗಳು ತಿಳಿದೇ ಇರ್ತದೆ. ಆದರೆ ಹೊಸದಾಗಿ ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅಂತ ಅಂದುಕೊಂಡು ಈಗ ಗಿಡಗಳನ್ನು ಹುಡುಕ್ತಾ ಇದ್ದಾರಲ್ಲ, ಅವರಿಗಾಗಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನನ್ನ ಮುಂದಿನ ವಿಡಿಯೋದಲ್ಲಿ ನರ್ಸರಿಯಿಂದ ನಾವು ಗಿಡವನ್ನು ಪರ್ಚೇಸ್ ಮಾಡುವಾಗ ಯಾವ ರೀತಿಯ ಗಿಡವನ್ನು ಪರ್ಚೇಸ್ ಮಾಡಬೇಕು ಅನ್ನುವುದರ ಬಗ್ಗೆ ಮಾಹಿತಿಯನ್ನು ನೀಡ್ತೇನೆ. ನಾನು ಹಿಂದೊಮ್ಮೆ ಇದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇನೆ, ಆದರೆ ಅದು 2 ವರ್ಷ ಆಗಿರಬಹುದು. ಈಗ ನಾನು ಅದರ ಬಗ್ಗೆ ವಿಡಿಯೋ ಮಾಡಿದರೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬಹುದು. ಯಾಕಂದರೆ ಈಗ ಇನ್ನೂ ಹೆಚ್ಚಿನ ಅನುಭವ ಆಗಿದೆ. ಹಾಗಾಗಿ ನಾನು ಇನ್ನೊಮ್ಮೆ ಅದರ ಬಗ್ಗೆ ಮಾಹಿತಿಯನ್ನು ನೀಡ್ತೇನೆ. ಹಾಗೆಯೇ ಆಗ ನನಗೆ ಹೆಚ್ಚಿನ ಸಬ್ಸ್ಕ್ರೈಬರ್ಸ್ ಕೂಡ ಇರಲಿಲ್ಲ, ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅವರಿಗೆ ಮಾಹಿತಿ ನೋಡಲಿಕ್ಕೆ ಹಿಂದಿನ ವಿಡಿಯೋಸ್ಗಳನ್ನು ನೋಡಬೇಕಾಗ್ತದೆ. ಹಾಗಾಗಿ ಇನ್ನೊಮ್ಮೆ ನಾನು ಈ ಮಲ್ಲಿಗೆ ಗಿಡಗಳನ್ನು ಯಾವ ರೀತಿಯಲ್ಲಿ ಪರ್ಚೇಸ್ ಮಾಡಬೇಕು, ಯಾವ ರೀತಿಯ ಗಿಡಗಳನ್ನು ಪರ್ಚೇಸ್ ಮಾಡಬೇಕು, ಇದರ ಬಗ್ಗೆ ಮಾಹಿತಿಯನ್ನು ನೀಡಿದರೆ ನಿಮಗೂ ಕೂಡ ಹೆಲ್ಪ್ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಹಾಗೆಯೇ ತುಂಬ ಜನರು ಕಮೆಂಟ್ನಲ್ಲೂ ಕೂಡ ಕೇಳಿದ್ದಾರೆ, ನಾವು ಗಿಡವನ್ನು ಪರ್ಚೇಸ್ ಮಾಡುವಾಗ ಯಾವ ರೀತಿಯ ಗಿಡವನ್ನು ಪರ್ಚೇಸ್ ಮಾಡಬೇಕು, ಇದರ ಬಗ್ಗೆ ಮಾಹಿತಿಯನ್ನು ನೀಡಿ ಅಂತ ಕೇಳಿದ್ದಾರೆ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಮಾಹಿತಿಯನ್ನು ನೀಡ್ತೇನೆ.
ಮಳೆಗಾಲದಲ್ಲಿ ನಾವು ಮಲ್ಲಿಗೆ ಗಿಡಗಳನ್ನು ಯಾಕೆ ನೆಡಬಾರ್ದು ಅನ್ನೋದಕ್ಕೆ ಕೆಲವೊಂದು ಕಾರಣಗಳನ್ನು ನೀಡಿದ್ದೇನೆ. ಹಾಗೆ ಬೇಸಿಗೆಯಲ್ಲಿ ನೀವು ಮಲ್ಲಿಗೆ ಗಿಡಗಳನ್ನು ನೆಟ್ಟು ಅದನ್ನು ಒಳ್ಳೆಯ ರೀತಿಯಲ್ಲಿ ಆರೈಕೆ ಮಾಡಿದಾಗ ನೀವು ಒಳ್ಳೆಯ ರೀತಿಯ ಒಂದು ಇಳುವರಿಯನ್ನು ಪಡೆಯಬಹುದು. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.